ಮಧ್ವಾಚಾರ್ಯರು ಗಂಗಾ ನದಿಗೆ ಹಾರಿದರು. ಶಿಷ್ಯರು ಈ ಒಂದು ದೀಪ ಬೆಳಗುವ ಈ ಒಂದು ವಿಶಿಷ್ಟ ಸಂದರ್ಭ ಹೇಳಿದಂತೆ ಆ ಭಗವಂತ ಎಲ್ಲರೂ ಹಿಂದೂಗಳಲ್ಲಿ ಮುಸಲ್ಮಾನರಲ್ಲಿ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಂದೇಶ ನಮ್ಮ ಮೂರು ಧರ್ಮಗಳು ಕೂಡ. ಆ ಸಮಯದಲ್ಲಿ ಮುಸ್ಲಿಂ ರಾಜ ಸುಲ್ತಾನ್ ಸೈನಿಕರು, ಸಾವಿರಾರು ಸೈನಿಕರು ಯುದ್ಧ ಮಾಡಲಿಕ್ಕೆ ಬಂದಿಲ್ಲ, ನಾವು ಯಾವುದೇ ರೀತಿಯ ಘರ್ಷಣೆಗೆ ಜಗಳಕ್ಕೆ ಬಂದಿ ಸ್ಫೂರ್ತಿಯಲ್ಲಿ ನಡೀತಾ ಇದ್ದೇವೆ. ಒಬ್ಬನೇ ಭಗವಂತ ದೀಪ ಪ್ರದೀಪ್ತ, ಈ ಜಗತ್ತನ್ನೇ ಬೆಳಗಿಸುವ ಒಬ್ಬ ದೇವ. ನಿಮ್ಮ ನಮ್ಮಲ್ಲಿ ಬೇಕಾದ ಭಾಗ ಸ್ವೀಕಾರ ಮಾಡಿ ಅಂತ ಅಷ್ಟು ಕೊಟ್ಟ. ಹೀಗೆ ಆ ಭಕ್ತಿ ಜ್ಯೋತಿಯನ್ನು ನಾವೆಲ್ಲರೂ ಕೂಡ ಪರಮಾತ್ಮನ ಹೆಸರುಗಳು ಬೇರೆ ಇರಬಹುದು, ಮತ್ತು ಆ ಭಕ್ತಿಯ ನೆಲೆಯಲ್ಲಿ ಎಲ್ಲರ ಮಕ್ಕಳು ಭಗವಂತನ ಮಕ್ಕಳು, ಎಲ್ಲರನ್ನೂ ಕೂಡ ಅಲ್ಲಿ ಸಹಜ. ನಮ್ಮ ವಿಚಾರಕ್ಕಿಂತ ಇನ್ನೊಬ್ಬರ ವಿಚಾರ ಭಿನ್ನವಾದರೆ ಅದನ್ನು ತಾಳ್ಮೆಯಿಂದ.
ಇವತ್ತು ನಾವು ಉಡುಪಿಯ ಶೋಕಮಾತ ಚರ್ಚಿನಲ್ಲಿ ಸಾಮೂಹಿಕವಾಗಿ ಒಂದು ದೀಪಾವಳಿ ಆಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಸೌಹಾರ್ದ ವೇದಿಕೆಯನ್ನು ನಾವು ಒಂದು ಚರ್ಚಿನ ಮೂಲಕ ನಾವು ಹಿಂದೂಗಳು ಮತ್ತು ಕ್ರಿಶ್ಚಿಯನು, ಮುಸ್ಲಿಮರು ಎಲ್ಲರೂ ಒಗ್ಗಟ್ಟಾಗಿ ನಾವು ಈ ಆಚರಣೆಯನ್ನು, ದೀಪಾವಳಿ ಆಚರಣೆಯನ್ನು ಮಾಡ್ತಿದ್ದೇವೆ. ಇದೇ ರೀತಿ ನಾವು ವರ್ಷಂಪ್ರತಿ ನಾವು ಆಚರಣೆಯನ್ನು ಎಲ್ಲ ಸಮುದಾಯದ ಒಂದು ಏನು ಹಬ್ಬ ಇದೆ, ವಿಶೇಷ ರೀತಿಯ ಹಬ್ಬ ಇದೆ, ಅದನ್ನು ನಾವು ಆಚರಿಸಬೇಕಂತೇಳಿ ನಮ್ಮ ಸೌಹಾರ್ದ ಸಮಿತಿಯಿಂದ ಒಂದು ನಿರ್ಣಯ ಆಗಿದೆ. ಅದೇ ರೀತಿ ನಾವು ಪ್ರತಿ ವರ್ಷವೂ ಕೂಡ ಈಗ ನೆಕ್ಸ್ಟ್ ಬರುವಂತಹ ಒಂದು ಕ್ರಿಸ್ಮಸ್ ಆಗಲಿ ಅಥವಾ ಈ ಮುಸ್ಲಿಮರ ಹಬ್ಬ ಆಗಲಿ, ಅದನ್ನು ನಾವು ವಿಜೃಂಭಣೆಯಿಂದ ನಾವು ಹೇಗೆ ಹಿಂದೂ ಸಂಸ್ಕೃತಿಯಲ್ಲಿ ಹೇಗೆ ಮಾಡ್ತೇವೆ ಹಾಗೆ ಎಲ್ಲಾ ಸಂಸ್ಕೃತಿಯನ್ನು ನಾವು ಈ ಹಬ್ಬವನ್ನು ಆಚರಣೆ ನಾವು ಈ ಮೂಲಕ ಕರೆದುಕೊಳ್ತೇವೆ. ಈ ರೀತಿ ನಾವು ನಮ್ಮ ದೀಪಾವಳಿಯ ಪ್ರಯುಕ್ತ ಬೃಹತ್ ಗಾತ್ರದ ಒಂದು ಸಾಧಾರಣ ಒಂದು 10 ಫೀಟ್ ಅಗಲ ಮತ್ತು 4.5 ಫೀಟ್ ಉದ್ದದ ಒಂದು ಹಣತೆಯನ್ನು ನಾವು ನಿರ್ಮಿಸಿ ಸಾಧಾರಣ ಅದಕ್ಕೆ ಒಂದು 25ರಿಂದ 35 ಒಂದು ಡಬ್ಬಿ ಅಂತ ಹೇಳಿದ್ರೆ ಒಂದು ಡಬ್ಬಿ 18 ಕೆಜಿ ಪ್ರಕಾರ 30 ಡಬ್ಬಿಯ ಒಂದು ಎಣ್ಣೆಯನ್ನು ನಾವು ದೀಪದಲ್ಲಿ ಅಲಂಕರಿಸಿ, ಅದೂ ಅಲ್ಲದೆ ಚರ್ಚಿನ ಆವರಣ ಗೋಡೆಗೂ ಎಲ್ಲವೂ ಕೂಡ ಹಣತೆಯನ್ನು ಹಚ್ಚಿ ನಾವು ದೀಪಾವಳಿಯನ್ನು ವಿಜೃಂಭಣೆಯಿಂದ ಆಚರಿಸಬೇಕಂತೇಳಿ ಹಮ್ಮಿಕೊಂಡಿದ್ದೇವೆ. ಆ ಮುಖಾಂತರ ಇಲ್ಲಿ ನೀವು ಸ್ವಾಮೀಜಿಯವರ ಮುಖಾಂತರ ಧರ್ಮಗಳು ಎಲ್ಲ ಧರ್ಮದ ಮುಖಾಂತರ ನಾವು ಈ ರೀತಿ ಇವತ್ತು ಹಮ್ಮಿಕೊಂಡಿದ್ದೇವೆ.
ಅತ್ಯಾಚಾರ ಇಂಥ ಸನ್ನಿವೇಶದಲ್ಲಿ ಈ ಥರದ ಸೌಹಾರ್ದ ಸಮಾವೇಶ ಎಲ್ಲ ಮತದ ಬಂಧುಗಳು ಸೇರಿ ಹಬ್ಬವನ್ನು ಆಚರಿಸುವಂಥದ್ದು ಅತ್ಯಂತ ಸ್ತುತ್ಯವಾದ ಉಪಕ್ರಮ. ನಮ್ಮ ದೇಶದ ಜನತೆಯಲ್ಲಿ ಎಲ್ಲ ಮತೀಯರಲ್ಲಿ ಕೂಡ ಸ್ನೇಹ ಸೌಹಾರ್ದ ಬೆಳೆಯಬೇಕು. ಅದಕ್ಕೆ ಅನುಗುಣವಾಗುವಂಥ, ಅದಕ್ಕೆ ಅನುಕೂಲವಾಗುವಂಥ ಇಂಥ ಕಾರ್ಯಕ್ರಮಗಳು ನಡೆದು ಎಲ್ಲ ಜನರ ಮನಸ್ಸನ್ನು ಬೆಸೆಯುವ ಕಾರ್ಯಕ್ರಮ ಇದು ನಮಗೆ ಬಹಳ ತೃಪ್ತಿಯಾಗಿದೆ. ಈ ಥರದ ಕಾರ್ಯಕ್ರಮಗಳನ್ನು ಎಲ್ಲರೂ ಆಗಾಗ್ಗೆ ನಡೆಸಿ ದೇಶದಲ್ಲಿ ಒಂದು ಉತ್ತಮ ಸೌಹಾರ್ದ ವಾತಾವರಣ ನಿರ್ಮಿಸಲಿಕ್ಕೆ ಎಲ್ಲರೂ ಸಹಕರಿಸಬೇಕು.
ಬೇರೆ ಧರ್ಮೀಯರ ಆಚರಣೆ ಕೂಡ ಇದೇ ಥರ ಆಗ್ಬೇಕು.
ಆಚರಣೆ ಅವರ ಹಬ್ಬದಲ್ಲಿ ಹಿಂದೂಗಳು ಸೇರಬೇಕು, ಹಿಂದೂಗಳ ಹಬ್ಬದಲ್ಲಿ ಇತರ ಮತೀಯರು ಸೇರಬೇಕು, ಎಲ್ಲರ ಹಬ್ಬವೂ ಕೂಡ ನಮ್ಮ ಹಬ್ಬ ಎಂಬ ಭಾವನೆ ಬರೀ ಅವರಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಅದು ನಮಗೆ ಸಂಬಂಧಪಟ್ಟದ್ದು ಎಂಬ ರೀತಿಯ ಸೌಹಾರ್ದ ಭಾವ ನಮ್ಮಲ್ಲಿ ಬೆಳೆಯಬೇಕು.
ಮೋಸ್ಟ್ಲಿ ಒಂದೇ ಲ್ಯಾಪ್ಟಾಪ್ ಅಲ್ಲಿ ಇಲ್ಲ. ನಾವು ಬರ್ತಾ ಇದ್ದೀವಿ. ನಾವಿಲ್ಲೇ ಬಾಕಿ ಆಗ್ತೀವಿ. ನಾವಿಲ್ಲೇ ಬಾಕಿ. ನಾವು ಬರ್ತಾ ಇದ್ದೀವಿ. ಹೋದ ಮತ್ತೆ ಕೀ ತೆಗಿತಿದ್ದ ಮಾರ್ರೆ.